Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ ದೇವಾಡಿಗ ಮಾತಾಡ್ತಾ ಇರೋದು. ಸೊ ನನ್ನ ಔಟ್ಸೈಡ್ನ ಸ್ಟಡಿ ರೂಮ್ಗೆ ಬೇಕಾದಷ್ಟು ಪೇಂಟಿಂಗ್ಸ್ಗಳನ್ನು ಮಾಡ್ತಾ ಇದ್ದೇನೆ. ಸೊ ಅದರಲ್ಲಿ ಈಗಿನ ಒಂದು ಪೇಂಟಿಂಗ್ ಏನಪ್ಪ ಅಂತ ಹೇಳಿದರೆ ಡಾಲ್ ಪೇಂಟಿಂಗ್. ತುಂಬಾ ಸ್ಯಾಟಿಸ್ಫೈಯಿಂಗ್ ಆಗಿತ್ತು. ಆ್ಯಂಡ್ ದಿನಕ್ಕೊಂದು ಮಾಡ್ತಾ ಇದ್ದರೆ ಏನೋ ಒಂಥರ ದಿನ ಒಳ್ಳೆಯದಾಗಿ ಸಾಗಿದೆ ಅನ್ನೋ ಫೀಲ್ ಬರ್ತದೆ. ಆ್ಯಂಡ್ ನಮಗೆ ಕೋಲಾಟ ಇತ್ತಲ್ವ, ಹಾಗಾಗಿ ನಾನು ಕೋಲಿಗೆಲ್ಲ ಒಂದು ಶೈನಿಂಗ್ ಗಮ್ ಟೇಪನ್ನು ಸುತ್ತಿ ರೆಡಿ ಮಾಡ್ತಾ ಇದ್ದೆ. ಮೊನ್ನೆಯಿಂದನೂ ರಜೆ ಅಂದರೆ ರಜೆನೇ, ಬಸವ ಜಯಂತಿ ಹಾಗೆಯೇ ಕಾರ್ಮಿಕರ ಜಯಂತಿ ಅಂತ ಹೇಳಿ ರಜೆ ಇತ್ತು. ಹಾಗೆಯೇ ಇವತ್ತು ಬಂದ್ ಅಂತ ಹೇಳಿ ರಜೆ ಇತ್ತು. ಆ್ಯಂಡ್ ಅದಕ್ಕೂ ಮುಂಚೆ ನಾನೇ ಒಂದು ರಜೆ ಮಾಡಿದ್ದೆ. ಸೊ ಭರ್ಜರಿ ನಾಳೆ ಅಂತೂ ಶನಿವಾರ, ಅರ್ಧ ದಿನ ಕ್ಲಾಸ್, ನೆಕ್ಸ್ಟ್ ಸಂಡೇ ಮತ್ತೆ ರಜೆ. ತುಂಬಾ ಜಾಲಿಯಾಗಿದ್ದೇನೆ. ಹಾಗೆಯೇ ಗಿಡದ ಕೆಲಸವನ್ನು ಮಾಡ್ತಾ ಇದ್ದೆ. ಸೊ ಯಾಕೆ ಪಾಟ್ನಲ್ಲಿ ನೆಡಬಾರ್ದು? ಕೆಲವೊಂದು ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಇಂಟ್ರೆಸ್ಟ್ ಇರ್ತದೆ, ಬಟ್ ಪಾಟ್ಗಳಿರೋದಿಲ್ಲ. ಸೊ ನಾನು ಓನಾಗಿ ಏನಾದರೂ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿ ಈ ತಿಪ್ಪೆಯಲ್ಲಿ ಎಲ್ಲ ಗಿಡ ನೆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮನೆಯಲ್ಲಿ ಸಿಕ್ಕ ಯಾವುದೇ ಪ್ಲಾಸ್ಟಿಕ್ ಆಗಿರಲಿ ಫಸ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋಕ್ಕೆ ನೋಡ್ತೇನೆ. ಯೂಸ್ಗೆ ಬರ್ತದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಅದನ್ನು ಯೂಸ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಎಕ್ಸ್ಪೆಷಲಿ ಈ ಗಾರ್ಡನಿಂಗಿಗೆ ನಾನು ಹೆಚ್ಚಾಗಿ ಬಳಸ್ತೇನೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಪ್ಲಾಸ್ಟಿಕ್ಕನ್ನು ಬಳಸೋದು ಅಷ್ಟೊಂದು ಒಳ್ಳೆಯದಲ್ಲ, ಬಟ್ ಕಸದಿಂದ ರಸ ಮಾಡೋದು ಅಂತ ಹೇಳಿದರೆ ನನಗೆ ತುಂಬಾ ಇಷ್ಟ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೀನಿ. ಆ್ಯಂಡ್ ಡ್ಯಾನ್ಸ್ ಇತ್ತು ಅಲ್ವಾ ಕೋಲಾಟಕ್ಕೆ, ಹಾಗೆಯೇ ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅದು ಗ್ರೂಪ್ ಡ್ಯಾನ್ಸ್ ಆಗೋದ್ರಿಂದಾಗಿ ಪಟಪಟ ಅಂತ ಹೇಳಿ ಎಲ್ಲ ಮೇಕಪ್ ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ ನನ್ನದು ಸೋಲೋ ಡ್ಯಾನ್ಸ್ ಇತ್ತು, ನೆಕ್ಸ್ಟ್ ಡೇ ಅಲ್ಲ ಅದರ ನೆಕ್ಸ್ಟ್ ಡೇ. ಸೊ ಅದಕ್ಕೆ ನಾನು ಒಬ್ಬಳೇ ರೆಡಿ ಆಗಬೇಕಿತ್ತು. ಹಾಗೆಯೇ ನಾನು ಅದಕ್ಕೋಸ್ಕರನೇ ಮೊದಲೇ ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. Because costume ಹಾಕ್ಕೊಂಡು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ತುಂಬ ಪ್ರಾಕ್ಟೀಸ್ಗಳನ್ನೆಲ್ಲ ಮಾಡ್ಕೋಬೇಕಾಗ್ತದೆ. ತುಂಬ ಪ್ರೊಫೆಷ್ನಲ್ ಆದ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿದರೆ ಕಾಸ್ಟ್ಯೂಮ್ ಕೂಡ ಅದಕ್ಕೆ ತಕ್ಕನಾಗಿ ಹಾಕ್ಕೋಬೇಕಾಗ್ತದೆ. ಸೊ ಈ ಕಾಸ್ಟ್ಯೂಮ್ ಹಾಕಲಿಕ್ಕೆ ನನಗೊಂದು ಸಹಾಯಕರು ಬೇಕಾಗ್ತದೆ. ಇದೆಲ್ಲ ರಗಳೆ ಯಾಕೆ, ಹಾಗೆಯೇ ಪ್ರಾಕ್ಟೀಸ್ ಕೂಡ ತುಂಬಾ ಮಾಡಬೇಕಾಗ್ತದೆ ಅನ್ನೋ ಕಾರಣಕ್ಕೆ ನಾನು ಸಿಂಪಲಾಗಿ ಪ್ಲ್ಯಾನ್ ಮಾಡಿಕೊಂಡೆ. ಯಾವುದೇ ರೀತಿಯಾಗಿ ಕಾಸ್ಟ್ ಆಗದಂತೆ ಸಿಂಪಲಾಗಿ ನನ್ನನ್ನು ನಾನು ಪ್ರೆಸೆಂಟ್ ಮಾಡ್ಕೊಳ್ಬೇಕು, ನನ್ನ ಟ್ಯಾಲೆಂಟನ್ನು ತೋರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡೆ. ಆ್ಯಂಡ್ ಪ್ರೈಸಿದ ಆಸೆ ಖಂಡಿತವಾಗ್ಲೂ ಇರಲಿಲ್ಲ, ಬಂದರೆ ಬಂತು ಬಿಟ್ಟರೆ ಬಿಟ್ಟು, ಅದು ಸೆಕೆಂಡರಿ. ಆ್ಯಂಡ್ ಎಲ್ಲರಿಗೂ ಮೆಚ್ಚುಗೆ ಆಗಬೇಕು ಅನ್ನುವಂತಹ ಒಂದು ಉದ್ದೇಶ ಇತ್ತು. ಹಾಗಾಗಿ ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳುವಾಗ ತುಂಬಾ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಅದಕ್ಕಿಂತ ಬೇರೇನು ಬೇಕು ಹೇಳಿ, ಪ್ರೈಸಸ್ ಎಲ್ಲ ಒಂದಿನ ಒಂದು ಫೀಲಿಂಗ್ ಕೊಡ್ತದೆ, ಬಟ್ ಇಂಥವುಗಳೆಲ್ಲ ನೆನ್ಪು ಮಾಡ್ಕೊಂಡೆಲ್ಲ ಖುಷಿ ಕೊಡ್ತದೆ, ಓ ಇಂಥವ್ರು ನನ್ನನ್ನು ಆ ಟೈಮ್ನಲ್ಲಿ ಹೊಗಳಿದ್ರಲ್ವಾ ಅಂತ ಹೇಳಿ. ಸೊ ಸರ್ನವ್ರು ಹೇಳುವಾಗ ಆಗಿರಬಹುದು, ಸ್ಟೂಡೆಂಟ್ಸ್ಗಳು ಹೇಳುವಾಗ ಆಗಿರಬಹುದು, ಚೆನ್ನಾಗಾಗಿದೆ ಅಂತ ಹೇಳಿ ನನಗೊಂಥರ ತುಂಬಾ ಖುಷಿ ಆಗ್ತದೆ, ಮಾಡಿದ್ದಕ್ಕೂ ಸಾರ್ಥಕ ಅಂತ ಹೇಳಿ ಫೀಲ್ ಬರ್ತದೆ. ಅದಾದಮೇಲೆ ನಾನು ಪಾರ್ಟಿಸಿಪೇಟ್ ಮಾಡಿದಂತಹ ಒಂದು ಕಾಂಪಿಟೇಷನ್ ಅಂತ ಹೇಳಿದರೆ ಅದೇ traditional wear. So first time ನಾನು ಈ ರೀತಿಯಾಗಿ ಟ್ರೆಡಿಷ್ನಲ್ ವಿಯರ್ ಹಾಕ್ಕೊಳ್ತಾ ಇದ್ದೇನೆ. ನನಗೆ ತುಂಬ ಅಂದರೆ ತುಂಬಾ ಆಸೆ ಇತ್ತು ಡಿಗ್ರಿ ಟೈಮಿಂದಾನೆ. ಆ ಮೂರು ವರ್ಷ ಅಂತೂ ಹಾಕಲಿಕ್ಕಾಗಲಿಲ್ಲ, because ನನಗೆ ಯಾರು ಸೀರೆ ಉಡಿಸ್ತಾರೆ ಎಂಬ ಒಂದು ಕಾರಣಕ್ಕೆ ನಾನು ಅದನ್ನು ಹಾಕ್ಕೊಳ್ಳಿಕ್ಕೆ ಹೋಗ್ತಾ ಇರಲಿಲ್ಲ. ನನಗೂ ಒಂದು ಆಸೆ ಇತ್ತು ನನ್ನ ಫ್ಯಾಷನ್ ಸ್ಟೈಲನ್ನು ತೋರಿಸಬೇಕು ಅಂತ ಹೇಳಿ, ಬಟ್ ಅವಕಾಶ ಇದ್ದರೂ ಒಂದು ಸಮಯ ಒದಗಿ ಬರ್ತಾ ಇರಲಿಲ್ಲ ಅಂತಲೇ ಹೇಳ್ಬಹುದು. ಪ್ರತಿಯೊಂದು ಹೆಣ್ಣುಮಕ್ಕಳಿಗೆ ಇದ್ದ ಹಾಗೆ ನನಗೂ ಒಂದು ರೀತಿಯ ನನ್ನದೇ ಆದ ಸ್ಟೈಲ್ ಇದೆ. ಸೊ ಅದನ್ನು ವ್ಯಕ್ತಪಡಿಸಲಿಕ್ಕೆ ನಾನು ಹೆಚ್ಚು ಖರ್ಚು ಮಾಡಲಿಕ್ಕೂ ಹೋಗುವುದಿಲ್ಲ ಅಂತ ಹೇಳಿ ಹೇಳ್ತೇನೆ. ಯಾಕಂತ ಹೇಳಿದರೆ ಈ ಬಟ್ಟೆ ಬರೆ ಮುಂತಾದ ಜ್ಯುವೆಲರಿಗಳಿಗೆಲ್ಲ ಖರ್ಚು ಮಾಡಿದರೆ ಅದು ಅನಗತ್ಯ ಖರ್ಚು ಅಂತ ಆಗ್ತದೆ. ಕೆಲವೊಮ್ಮೆ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದರೆ ಇದೆಲ್ಲ ಅಗತ್ಯವೇ ಇಲ್ಲ, ಸಿಂಪ್ಲಿಸಿಟಿ ಅನ್ನುವಂಥದ್ದು ತುಂಬ ಮುಖ್ಯ ಅಂತ ಹೇಳಿ ಅನಿಸಲಿಕ್ಕೆ ಶುರುವಾಗ್ತದೆ. ಸೊ ಅದರಿಂದಾಗಿ ನಾನು ಹೆಚ್ಚಾಗಿ ಖರ್ಚು ಮಾಡೋದಿಲ್ಲ. ಕಂಜೂಸ್ ಅಂತ ಹೇಳಿ ಅಂದ್ಕೊಂಡ್ರೂ ಪರವಾಗಿಲ್ಲ, ಬಟ್ ನಾನು ಯಾವುದೇ ಖರ್ಚು ಮಾಡಬೇಕಾದ್ರೂ ಥಿಂಕ್ ಮಾಡಿ ಖರ್ಚು ಮಾಡ್ತೇನೆ. ಇದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು ನನ್ನ ಲೈಫಿಗೆ. ಹಾಗಿದ್ದು ಏನಾದರೂ ಖರ್ಚು ಮಾಡಬೇಕು ಅಂತ ಹೇಳಿ ಇದ್ದರೆ ಆ ವಸ್ತುವಿನಿಂದ ನನಗೆ ಏನಾದರೂ ಖುಷಿ ಸಿಗ್ತದಾ, ಏನಾದರೂ ನೆಮ್ಮದಿ ಸಿಗ್ತದೆ ಅಂತ ಹೇಳಿ ಮೊದಲು ಯೋಚನೆ ಮಾಡ್ತೇನೆ. ಆ್ಯಂಡ್ ಖುಷಿ ಸಿಗ್ತದೆ ಅಂತ ಹೇಳಿದರೆ ನಾನು ಖಂಡಿತವಾಗ್ಲೂ ಪರ್ಚೇಸ್ ಮಾಡೇ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. Thank you for watching.